ಇವಾಗ ವಾಡೆಯ ಮತ್ತೊಂದು ಭಾಗಕ್ಕೆ ಹೋಗ್ತಾ ಇದ್ದೀವಿ. ಮಹಡಿ ಮೇಲೆ ಹೇಗಿತ್ತು ಅವಾಗಿನ ಟೆಕ್ನಾಲಜಿ ಹೇಗೆ ಕಟ್ಟಿದ್ದಾರೆ ಅಂತ ಎಲ್ಲ ಹೇಳಿ. ಎಷ್ಟು ಆಕಳುಗಳಿದ್ದು?
8 ಎತ್ತಿದ್ದು ರೀ, 2 ಆನಿದ್ದು ರೀ.
ಹಾಂ, ಆನೆ.
ಹ್ಞೂ ರೀ.
ಹಾಂ ಹಾಂ.
ಸುಮ್ಮ ಒಂದಿಟ್ಟು ಜಾತ್ರೆ ಒಂದು 4 ದಿನ ಬರ್ತಾರೆ ರೀ. ಬಂದು ಕ್ಯಾಶಿಂದ ಐಗೋಳಿಗೆ ಮಾಡೋದು, ಇಲ್ಲೇ ಒಂದು 4 ದಿನ ಇರ್ತಾರೆ ರೀ. ಇದ್ದ ಕ್ಯಾಶಿಂದ ಮತ್ತೆ ಐಗೋಳಿಗೆ ಮುಗಿತಿಲ್ಲ ಹೋಗಿಬಿಡ್ತಾರೆ. ಎಲ್ಲ ರಾಜಕೀಯ ಇವರ ಮಾಡಾರ್ರಿ, ಊರ್ಗಾರಿಕೆದು ಇವರ ಮಾಡಾರು. ಈಗ ಹೆಣ್ಣು ಕೊಡ್ಬೇಕಾದ್ರೆ ಅದೇನು ಹಲಗಲಿಗೆ ನೀರು ಇದ್ದಿದ್ದಿಲ್ಲ, ಅದೇನು ಹೆಣ್ಣು ಕೊಡ್ತೀರಿ ಅನ್ನೋರು ಎಲ್ಲರೂ.
ಓ, ಆ ಥರ ಮಾತಿತ್ತಾ?
ಹೌದು ರೀ, ಹಂಗೆ ಇತ್ತು ರೀ ಅದು ಮೊದಲು.
ನೀವು ಹೇಳಿದ್ರಲ್ಲ ಪನಿಷ್ಮೆಂಟ್ ಕೊಡ್ತಾ ಇದ್ರು ಅಂತ ಹೇಳಿ, ಎಲ್ಲಿ ಕಟ್ಟಾಕ್ತಾ ಇದ್ರು?
ದನಿಯಾರು ಕುಂದ್ರಾರ್ರಿ, ಆ ಬ್ಯಾಡ್ರ ಮಂದಿ ಒಟ್ಟರು ಇಲ್ಲಿ ಕೆಳಗೆ ಕುಂದ್ರಾರ್ರಿ. ಅಲ್ಲಿ ಇವು ಸುತ್ತಲೂ ಈಗ ಗಿಡಗಳಿದ್ದು ರೀ ಇಲ್ಲಿ. ಅಲ್ಲಿ ಗಿಡಕ್ಕೆ ಕಟ್ಟಿ ಕೇಸಿಂದ ಬಿಡ್ಯಾರ ರೀ.
ಇವಾಗ ವಾಡೆಯ ಮತ್ತೊಂದು ಭಾಗಕ್ಕೆ ಹೋಗ್ತಾ ಇದ್ದೀವಿ. ಮಹಡಿ ಮೇಲೆ ಹೇಗಿತ್ತು ಅವಾಗಿನ ಟೆಕ್ನಾಲಜಿ ಹೇಗೆ ಕಟ್ಟಿದ್ದಾರೆ ಅಂತ ಎಲ್ಲ ಹೇಳಿ. ವಾ, ನೋಡ್ಬೋದೇ ನೀವೇ. ಓ, ಫುಲ್ ಎಲ್ಲ ಖಾಲಿ ಬಿಟ್ಬಿಟ್ಟಿದ್ದಾರೆ ಇವಾಗ.
ಈಗೆಲ್ಲ ಖಾಲಿ ಆಗೈತೆ ರೀ ಇದು. ಇದು ಪೂರ್ತಿ ಮತ್ತೆ ಇಲ್ಲಿ ಒಂದು ಎತ್ತರಕ್ಕೆ ರೂಮ್ಗಳಿದ್ದು ರೀ ಎಲ್ಲ. ಯಾರ ಬಂದರು ಮಕ್ಕೊಳಕ್ಕೆ ಇದು ಮಾಡಕ್ಕೆ ಉದ್ದೇಶದಿಂದ ಅವರು ಸರ್ನಾಕ್ರು ಇಲ್ಲೇ ಮಲ್ಕೋತಿದ್ರು ರೀ, ಈ ವಾಡ್ಯದ ಸರ್ನಾಕ್ರು.
ಹ್ಮ್ ಹ್ಮ್ ನಾಯಕರಿಲ್ಲೇ.
ಮತ್ತು ಇಲ್ಲೆಲ್ಲ ಮತ್ತೆ ಯಾರು ಅವ್ರ ಜೋಡಿ ಕಂಪ್ನಿ ಇರ್ತೈತಿ, ಯಾರು ಫ್ರೆಂಡ್ಸ್ ಗಿಂಡ್ಸು ಎಲ್ಲ ಬಂದು ಇಲ್ಲಿ ಅವ್ರ ಜೊತೆ ಕೂತು ಹರಟೆ ಹೊಡೋದು, ಮಕ್ಕಳು ಇದು ಮಾಡೋದು ಮಾಡ್ತಿದ್ರು. ಇದೇನೈತಿ ಕಂಪ್ಲೀಟ್ ಎಲ್ಲ ವಾಡ್ಯದ್ದನ ರೀ ಇದಷ್ಟು ಜಾಗ.
ಎಷ್ಟು ಮಹಡಿ ಇತ್ತು? ಒಂದೇ ಮಹಡಿನಾ?
ಹಾಂ, ಒಂದೇ ಮಾಡ್ಯಾರ ರೀ.
ಓಕೆ, ಮೇಲೆ ಒಂದು, ಕೆಳಗಡೆ ಒಂದು ಅಷ್ಟೇ.
ಹಾಂ, ಅದೇನು ಅಂಗನವಾಡಿ ಕೊಟ್ಟಾರ ಏನಲ್ಲ, ಅಲ್ಲಿ ತನಕನೂ ಪೂರ್ತಿ ಎಲ್ಲ ಅವ್ರದ್ದು ರೀ. ಮತ್ತು ಇಲ್ಲಿನೂ ಈಚೆ ಕಡೆ ಬಂದ್ಕಂಡು ಇಲ್ಲಿ ಆ ರೋಡ್ ತನಕನೂ ಇವ್ರದ್ದು ರೀ. ಅದೇನು ಕಂಪೌಂಡ್ ಕಾಣ್ತೈತಲ್ಲ ರೀ.
ಓಹೋ, ಹಿಂದೆ ಇದು, ಹಿಂದೆ ಭಾಗ. ಓಕೆ. ಓ, ತುಂಬ ದೊಡ್ಡ ವಾಡೆ ಹಾಗಾದ್ರೆ.
ಇಲ್ಲೊಂದು ಚರ್ಚ್ ಬಡ್ದಿದ್ರಿ, ಚರ್ಚ್ ಕೊಂದಿದ್ರು. ಅದನ್ನ ಹುಲ್ಲು ತುಂಬಿಸ್ಕೇಸಂದ ಚಿರ್ತ ರೀ.
ಎಂಥದ್ದು? ಚರ್ತು.
ಹಾಂ, ಚಿರತೆ ಚಿರತೆ.
ಚಿರತೆ.
ಹಾಂ, ಅದನ್ನು ಹುಲ್ಲು ತುಂಬಿಸಿ ಇಟ್ಟಿದ್ರು ಅದನ್ನೆಲ್ಲ ಒಳಗಿಂದೆಲ್ಲ ಇದನ್ನ ತೆಗೆಸಿ.
ಓಕೆ, ಚಿರತೆ. ಹಾಂ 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 ಹಾಂ. ಒರಿಜಿನಲ್ ಚಿರತೆ.
ಹಾಂ, ಅದನ್ನ ಅಲ್ಲಿ ಮುಂದೆ ಮುಂಭಾಗಕ್ಕೆ ಅಲ್ಲಿ ಇಡ್ತಿದ್ರಿ ಅದನ್ನು.
ಹಾಂ ಹಾಂ ಹಾಂ.
ಅದನ್ನೆಲ್ಲ ಆಮೇಲೆ ಹಾಂ ಶೋಗೆ ಇಟ್ಟರೆ ಅದನ್ನು ಈಗ ಇವು ಕಾನೂನುಗಳಿಗೆ ಇವು ಬಂದ್ವಲ್ಲ ರೀ, ಅದಕ್ಕೆ ಅಂದು ತೆಗೆದ್ಸಿಂದ ಇದು ಮಾಡಿಬಿಟ್ಟಿದ್ರು.
ಶೋಗೆ. ಹಾಂ, ಏನಾಯ್ತು ಇವಾಗ?
ಅದನ್ನ ಅಲ್ಲೇ ಡೆಡ್ಸ್ಟಾಕದ್ದು ಇದು ಐತಲ್ಲ ರೀ, ಅದ್ರಾಗ ಒಗದು ಬಿಟ್ಟಿದ್ರು. ಅವೆಲ್ಲ ನಾಶ ಆಗಿ ಹೋಗ್ಯಾವ್ರಿ ಅವು.
ಓಕೆ, ಆ ಥರ ಎಷ್ಟು ಪಳೆಯುಳಿಕೆಗಳು ನಾಶ ಆಗಿದೆ ಏನೋ ಗೊತ್ತಿಲ್ಲ. ಹಂಗಾರೆ ಸರ್ನಾಯಕರದ್ದು, ಹಲಗಲಿಯ ಸರ್ನಾಯಕರದ್ದು ಎಷ್ಟು ಎಕರೆ ಆಸ್ತಿ ಇತ್ತು? ಎಷ್ಟು ಊರಿಂದ ಜಮೀನೆಲ್ಲ ಇತ್ತು?
ಅದು 770 ಎಕರೆ ಜಮೀನು ಐತ್ರಿ.
ಎಷ್ಟು?
700 ಎಕರೆ ಜಮೀನು ಐತ್ರಿ. 700 ಎಕರೆ ರೀ.
700 ಎಕರೆ.
ಹಾಂ, 700 ಕೂರಿಗೆ ರೀ.
ಹಂಗಾರೆ ಯಾವ್ಯಾವ ಊರ್?
ಒಂದು ಕೂರಿಗೆ ಅಂದ್ರೆ 4 ಎಕರೆ.
ಹ್ಮ್ ಹ್ಮ್ ಹ್ಮ್
700 ಎಕರೆ ಜಮೀನು ಐತ್ರಿ ಅವ್ರದ್ದು.
700 ಕೂರ್ಗೆ ಜಮೀನಿತ್ತು ಅಂದಂಗಾಯ್ತು.
ಹ್ಞೂ,
ಎಷ್ಟಾಗುತ್ತೆ?
3200 ಎಕರೆ. ಓ, 3200 ಎಕರೆಯ ಆಸ್ತಿದಾರರ ಹಾಗಾದ್ರೆ ಅಷ್ಟು ಒಡೆಯರಿದ್ರು. ಹಾಗಾದ್ರೆ ಇವ್ರ ಮನೇಲಿ ಆಳು ಕಾಳು ಕುದುರೆ ಎಲ್ಲ ಜಾರಿ ಇತ್ತು.
ಎಲ್ಲ ಐತಿ. ಹ್ಞೂ, ಆ ಕಮಾಂಡ್ ತೋರ್ಸಿಲ್ಲ, ಅರ್ಧೋಟ್ ಕಮಾಂಡ್
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ?
ನಾ 5 ವರ್ಷ ಆತು ರೀ.
5 ವರ್ಷ ಆಯ್ತು. ಯಾವ ಊರವ್ರು ನೀವು?
ನಾ ಇಲ್ಲೇ ಅವ್ರ ಗುರೇಶ್ ಸ್ವಾಮಿಗಳು ರೀ.
ನಿಮ್ಮ ಹೆಸರು? ಓಕೆ. ನೀವು ನೋಡ್ದಂಗೆ ಇಲ್ಲಿ ಆಳು ಕಾಳುಗಳೆಲ್ಲ ನೋಡಿದ್ರಾ?
ಹ್ಞೂ ಹ್ಞೂ ಇಲ್ಲೇ ಎಲ್ಲ ಗಿಡಗಳಿದ್ದು ರೀ ಇಲ್ಲೇ.
ಎಷ್ಟು ಜನ ಇರ್ತಾ ಇದ್ರು? ಹ್ಮ್ ಹ್ಮ್
ಈಗ ಬ್ಯಾಡ್ರ ಮಂದಿ ಏನಾರ ಮಾಡಿದ್ರಿಲ್ಲೋ ಇಲ್ಲೇ ಕಟ್ಟಿಬಿಡ್ತಿದ್ರು ರೀ, ಕಟ್ಟಿಬಿಡ್ತಿದ್ರು ರೀ.
ಹ್ಮ್
ಆಗ ಹ್ಞೂ
ಹೊಡಿತಾ ಇದ್ರು ಪನಿಷ್ಮೆಂಟು.
ಪನಿಷ್ಮೆಂಟ್. ನೀವು ಆಗಲೇ ಹೇಳಿದ್ರಲ್ಲ ನ್ಯಾಯಾಲಯ ಇಲ್ಲೇ ಅಂತೇಳಿ.
ಇಲ್ಲೇ ದೊಡ್ಡ ದೊಡ್ಡ ನ್ಯಾಯ ಪಾಯ ಬಂದು ಅಂದ್ರೆ ಇಲ್ಲೇ ಬರ್ತಿದ್ರು ರೀ.
ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲಿ ನ್ಯಾಯ ಕುಂದ್ರದು ಒಂದು ರೀ, ಇಲ್ಲಿ ಕಾಲು ಸದರ್ ನ್ಯಾಯ ಕುಂದ್ರದು ಒಂದು, ಕೂತ್ ಕೇಸಿನ ನ್ಯಾಯ ಬಗೆಹರಿಸ್ಯಾರ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇಲ್ಲೇ ಬಂದ್ರಿ.
ಓಕೆ.
ಹ್ಞೂ ನಾವು ನೋಡಿವಲ್ರಿ, ಇಲ್ಲಿ ಗಿಡಗಳು ಇದ್ದಿದ್ದು ಬಡ್ದಿದ್ದು ಎಲ್ಲ ನೋಡಿರಿ ನಾವು.
ನೀವು ಅದನ್ನ ಕೇಳಿದ್ರಾ ಅಥವಾ ನೋಡಿದ್ದಾ? ಬನ್ನಿ ಅಲ್ಲೇ ಹೋಗೋಣ, ಅಲ್ಲೇ ಹೋಗಿ ಮಾತಾಡೋಣ ಹಾಗಾದ್ರೆ. ಎಲ್ಲಿ ಅಂತ?
ಇಲ್ಲೇ ಇಲ್ಲೇ ರೀ, ಕೆಳಗೆ ಇಲ್ಲೇ ರೀ, ಇದೇ ಅಂಗಳದಾಗ ರೀ.
ಓ, ನಾವ್ ಎಂಟ್ರಿ ಕೊಟ್ವಲ್ಲ ಅಂಗ್ಳ.
ಹ್ಞೂ ರೀ, ಅಂಗಳದಾಗ ರೀ.
ಹಾಗಾದ್ರೆ ಆವಾಗ ನೀವು ಬಂದಾಗ ಇದೆಲ್ಲ ತುಂಬಾ ಚೆನ್ನಾಗಿತ್ತು.
ಒಟ್ಟು ಇದ್ದವು ರೀ, ಎತ್ತುಗಳು ದನಗಳು ರೀ.
ಎಷ್ಟು ಆಕಳುಗಳಿದ್ದು?
8 ಎತ್ತು ಇದ್ದವು ರೀ, 2 ಆನೆ ಇದ್ದವು ರೀ.
ಹಾಂ, ಆನೆ.
ಹ್ಞೂ ರೀ, 2 ಆನೆ ಇದ್ದವು ರೀ.
ಹಾಂ ಹಾಂ. ಹ್ಮ್
ಮತ್ತು ಒಂದು 6-7 ಕುದುರೆ ಇದ್ದವು ರೀ.
ಹ್ಮ್
ಮತ್ತು ಆಗ ನೀರು ಸಿಗ್ತಿದ್ದಿಲ್ಲ ರೀ ಇಲ್ಲಿ.
ಹ್ಮ್ ಹ್ಮ್
ನೀರಿನ ಪ್ರೋಗ್ರಾಮ್ ಭಾಳ ಇತ್ತು ರೀ ಇಲ್ಲಿ.
ಪ್ರಾಬ್ಲಮ್ಮು.
ಹ್ಞೂ ರೀ, ನೀರಿಂದು ಈಗ ಇವು ಲಗಳಿ ಹಾಕೋದು ರೀ, ಲಗಳಿ ಎತ್ತು ರೀ.
ಓಕೆ. ಆಮೇಲೆ? ಹಾಂ ಹಾಂ. ಹ್ಮ್
ಮತ್ತು ಈಚೆ ಕಡೆ ದನಗಳು ರೀ, ಈಚೆ ಕಡೆ ಎತ್ತುಗಳು ರೀ.
ಹ್ಮ್
ಒಂದು 8-9 ಆಳನ ಇದ್ದವು ರೀ ಇಲ್ಲಿ.
ಓಕೆ. ಯಾವಾಗೆಲ್ಲ ಬಿದ್ದೋಗಿದ್ದು ಇದು?
ಈಗ ಬಿದ್ದಾರ್ರಿ ಅವ್ರು. ಮತ್ತೆ ಇವ್ನ ಜಗನ ಬಿಟ್ಟು ಹೋಗಿಬಿಟ್ರಿ.
ಹಾಂ.
ಮತ್ತು ಯಾರು ಇರ್ಬೇಕು ರೀ ಇಲ್ಲಿ?
ಮತ್ತೆ ಜಮೀನೆಲ್ಲ ಯಾರು ನೋಡ್ಕೋತಾರೆ ಇವಾಗ?
ಜಮೀನ ಅವ್ರು ಇಲ್ಲೇ ಒಂದಿಷ್ಟು ಮಂದಿ ಮಾಡ್ಕೊಂಡಾರ್ರಿ.
ಹ್ಮ್ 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 ಒಬ್ರು ಇಲ್ಲ ಇವ್ರ ಮನ್ತಂದವ್ರು ಇಲ್ಲಿ.
ಇಲ್ರಿ, ಒಟ್ರು ಮುದೋಳ್ಕದಾರ ರೀ,
ಮುಧೋಳದಲ್ಲಿ ಇದ್ದಾರಾ? ಓಕೆ ಓಕೆ, ಬರ್ತಾ ಇರ್ತಾರೆ.
ಮುದೋಳ್ಕದಾರ. ಹ್ಞೂ, ಬರ್ತಾರೆ ರೀ.
ಮುಧೋಳದಲ್ಲಿ ಎಷ್ಟು ಆಸ್ತಿ ಇದೆ ಹಾಗಾದ್ರೆ?
ಮುದೋಳ್ದಾಗೂ ಅದು ಒಂದು 2 ಎಕರೆ 4 ಜನ ರೀ ಅದು.
ಅದು ವಾಡೆ ಇದೆ ಮುಧೋಳದಲ್ಲಿ? ಮುಧೋಳ ವಾಡೆ ಇದೆಯಲ್ಲ, ಇದೇನಾ ಇವ್ರದೇನಾ?
ಇವ್ರದ್ದು ರೀ. ಇಲ್ಲಿ ಬಂಗ್ಲೆನ ಐತ್ರಿ.
ಮುಧೋಳದಲ್ಲ? ಓಕೆ, ಇವಾಗ ಅಲ್ಲಿದ್ದಾರೆ.
ಹ್ಞೂ, ಅದಾರ ರೀ.
ಓಕೆ.
ಈಗ ತಂಗಿಯಾರು ಅವ್ರ ಅವ್ವಾರು ಕೂಡಿ ಪುಣಾಕ್ ಹೋಗ್ಯಾರ.
ಓ ಓಕೆ, ಬರ್ತಾ ಇರ್ತಾರಾ ಅವಾಗ ಅವಾಗ?
ಪುನಃ ಹ್ಞೂ ರೀ, ಇಲ್ಲಿ ವರ್ಷಕ್ಕೊಮ್ಮೆ ಬರ್ತಾರೆ ರೀ.
ಯಾವಾಗ, ಯಾವ ಸಂದರ್ಭದಲ್ಲಿ?
ಈ ನಮ್ಮ ಜಾತ್ರೆಗೆ ಬರ್ತಾರೆ ರೀ.
ಹಾಂ ಹಾಂ ಹಾಂ.
ಈಗ ಮೊನ್ನೆ ಬಂದು ಹೋಗ್ಯಾರ ರೀ ಇಲ್ಲೇ.
ಹಲಗಲಿ ಜಾತ್ರೆ. ನೀವ್ ಹೇಳ್ತಾರ್ರಿ, ಬನ್ನಿ ಬನ್ನಿ ಕೆಳಗಡೆ ಮಾತಾಡಬೇಕು ನಿಮ್ಮ ಜೊತೆ ನಾನು. ಇದೆಲ್ಲ ಕಲ್ಲಿಂದೆ ಅನ್ಸುತ್ತೆ ಅಲ್ವಾ?
ಹಾಂ, ಕಲ್ಲಿಂದ ರೀ.
ಅವಾಗ ಮಾಡಿರೋದೆ.
ಸುಮ್ಮ ಒಂದಿಟ್ಟು ಜಾತ್ರೆ ಒಂದು 4 ದಿನ ಬರ್ತಾರೆ ರೀ. ಬಂದು ಕ್ಯಾಶಿಂದ ಐಗೋಳಿಗೆ ಮಾಡೋದು, ಇಲ್ಲೇ ಒಂದು 4 ದಿನ ಇರ್ತಾರೆ ರೀ. ಇದ್ದ ಕ್ಯಾಶಿಂದ ಮತ್ತೆ ಐಗೋಳಿಗೆ ಮುಗಿತಿಲ್ಲ ಹೋಗಿಬಿಡ್ತಾರೆ.
ಹಾಗೆ ದಿನನಿತ್ಯ ನೀವೇ ಪೂಜೆ ಮಾಡೋದು ಇಲ್ಲಿ?
ಹ್ಞೂ ರೀ, ದಿವಸ ಪೂಜೆ ರೀ. ಹಾಂ, ಓನರ್ ನಾನ ರೀ,
<laughs> ಬನ್ನಿ ಮುಂದೆ ನೋಡೋಣ.
ಓನರ್ ನಾನ ನೋಡಿರಿ. ಮತ್ತು ಏನೈತೆ ರೀ, ಗಳೆ ಜ್ವಾನಿ ಏನೈತೆ ರೀ, ಒಟ್ಟು ಅಲ್ಲಿ ಒಟ್ಟಿವಿ ರೀ.
ಎಂತ?
ಗಳೆದ್ದು ರೀ, ಈ ಎತ್ನೆ ಹೊಲ್ದಾಗ ಗಳೆ ಹೊಡೂ ರೀ, ಅವನೊಟ್ಟು ಅಲ್ಲಿ ಒಟ್ಟಿವಿ ರೀ ಆ ಕೋಲ್ಯಾಗ ರೀ.
ಓಕೆ, ಗೋಡೆನು ಅಷ್ಟು ಎತ್ತರ ಇದೆಯಲ್ಲ, ಕಾಂಪೌಂಡು ತುಂಬ ಎತ್ತರ ಇದೆ.
ಹ್ಞೂ ರೀ, ಹ್ಞೂ ರೀ, ಅದು ನಮ್ದು ರೀ.
ಹಾಂ, ಓಕೆ.
ಇಲ್ಲಿದ್ದ ನೋಡ್ರಿ, ಈಗ ಇಲ್ಲೆಲ್ಲ ಗಿಡಗಳು ಇದ್ದು ರೀ ಇಲ್ಲೇ. ಈಗೀಗ ಎಲ್ಲ ಕಡ್ದು ಕೇಸಿಂದ.
ಮತ್ತೆ ಇದು ಬಾವಿ ಎಲ್ಲ ಎಲ್ಲಿತ್ತು ನೀರಿಗೆ?
ನೀರಿಗೆ ಬಾವಿ ಇಲ್ರಿ.
ಮತ್ತೆ ನೀರಿಗೆಲ್ಲ ವ್ಯವಸ್ಥೆ ಎಲ್ಲ ಹೇಗ್ ಮಾಡ್ಕೊಂಡಿದ್ರಿ?
ಎಲ್ಲಿಲ್ರಿ, ಅದ ಹೇಳ್ತೀನಲ್ರಿ, ಒಂದು ಎತ್ತ ಇದನ್ನ ಹಾಕುದ್ರಿ ಲಗಳಿ ರೀ.
ಏತ ನೀರಾವರಿ ಎತ್ತಿಂದ ಎತ್ತದ?
ಹ್ಞೂ ರೀ, ಎತ್ತಿರಿ ಹೋಗಿ ಕೇಸಿಂದ ಹೊಲಗೊಳಗೆ ಹೋಗಿ ತೊಗೊಂಬರುದ್ರಿ, ಬಾವಿ ಎಲ್ಲಿಲ್ಲ ಅಲ್ರಿ.
ಅಯ್ಯೋಯ್ಯೋ, ಕೃಷ್ಣಾ ನದಿ ಪಕ್ಕದಲ್ಲೇ ಇದೆ, ಅಷ್ಟೊಂದು ತೊಂದರೆ ಇತ್ತಾಯ್ತಾ?
ನೀರಿಂದ ಭಾಳ ಗೋಳೈತ್ರಿ ಇಲ್ಲಿ. ಆಗ ಹಿಂಗೆ ರಾಜಕೀಯ ಇದ್ದಿದ್ದಿಲ್ಲ ರೀ. ಎಲ್ಲ ರಾಜಕೀಯನ ಇವರ ಮಾಡಾರ್ರಿ, ಊರ್ಗಾರಿಕೆದು ಇವರ ಮಾಡಾರು.
ಆದ್ರೂ ನೀರಿರ್ಲಿಲ್ಲ.
ಹ್ಞೂ ರೀ, ನೀರು ಇದ್ದಿದ್ದಿಲ್ಲ ರೀ.
ನೋಡಿ, ಎಲ್ಲ ಇವಾಗ ದೇಸಾಯಿ ಮನೆತನಗಳು, ವಾಡೆ ಮನೆತನಗಳು, ನಾಯಕರ ಮನೆತನಗಳನ್ನ ನೋಡಿದಾಗ ಎಲ್ಲಿ ನೀರಿರುತ್ತೆ ಅಲ್ಲಿ ಮನೆಗಳನ್ನ ಕಟ್ಕೊಂಡಿದ್ರು, ಎಲ್ಲಿ ನೀರಿರುತ್ತೆ ಅಲ್ಲಿ ಅರಮನೆಗಳನ್ನ ಕಟ್ತಾ ಇದ್ರು.
ಇಲ್ಲಿ ಇಲ್ಲಿ ನೀರು ಸಿಗಲಿಕ್ಕೆ ಮತ್ತೆ ಅಲ್ಲಿ ಮೊದಲ್ಕ್ ಹೋಗಿ ಮೆಟ್ಟು ಹೋಗೋದ್ರಿ ಅವ್ರು. ಮತ್ತೆ
ಓ, ಅದೇ ಪ್ರಮುಖವಾದ ಕಾರಣನಾ?
ನೀರಿಂದ ಇದು ಭಾಳ್ರಿ ಇಲ್ಲಿ.
ಓಕೆ.
ಈಗ ಎಲ್ಲ ಇವ್ರಿಗೆ ಶೆಟ್ರು ಪಾಟ್ರು ಎಲ್ಲರೂ ಇವರೆಲ್ಲ ಹುಟ್ಟಿದಾಗ ಈಗ ಮನ್ಯಾಗ ನಳ ಆಗ್ಯಾವ್ರಿ.
ಹ್ಮ್ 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 ಹ್ಮ್
ಏನು ರೀ ಆಗ್ಯಾಳ್ರಿ. ಇದು ದೀಡ್ ಸೇರು ಜೋಳ ಕೊಡ್ತಿದ್ರಿ. ಆ ಕಸಕ್ಕೆ ಹೋದ್ರೆ ಇವ್ರದ ಕಸಕ್ಕೆ ಹೋದ್ರೆ ದೀಡ್ ಸೇರು ಜೋಳ ಕೊಡ್ತಿದ್ರು.
ಅಷ್ಟು ಕಷ್ಟಪಟ್ಟಿದ್ದೀರಾ.
ಹ್ಞೂ, ದೀಡ್ ಸೇರು ಜೋಳದಾಗ ಒಟ್ರದ್ದು ಹೊಟ್ಟೆ ತುಂಬೇಕ್ರಿ, ಮತ್ತು ಕಾಯಿಪಲ್ಯ ತರ್ಬೇಕ್ರಿ, ಮತ್ತು ಎಲ್ಲ ತರ್ಬೇಕಲ್ರಿ.
ಹಾಂ ಹಾಂ ಹೌದು. ಹ್ಮ್ ಹ್ಮ್
ಆಗೇನು ರೊಕ್ಕ ಇತ್ತು ರೀ.
4 ಕಿಲೋಮೀಟ್ರ್ ಹೋಗಿ ನೀರು ಕೊಡ.
ಏ ಅದೇನು ಅಡಪ ಇದಾಗಿಲ್ಲ ರೀ ಇಲ್ಲೇ.
ಹ್ಮ್ ಹ್ಮ್
ಈಗ ಹೆಣ್ಣು ಕೊಡ್ಬೇಕಾದ್ರೆ ಅದೇನು ಹಲಗಲಿಗೆ ನೀರು ಇದ್ದಿದ್ದಿಲ್ಲ, ಅದೇನು ಹೆಣ್ಣು ಕೊಡ್ತೀರಿ ನಾವ್ರಿ ಎಲ್ಲರೂ.
ಓ, ಆ ಥರ ಮಾತಿತ್ತಾ?
ಹೌದು ರೀ, ಹಂಗೆ ಇತ್ತು ರೀ ಅದು ಮೊದಲು.
ಮತ್ ನಿಮಗೆ ಹೆಂಗೆ ಹೆಣ್ಣು ಸಿಕ್ತು? ನಿಮಗೆ ಸಿಕ್ತಾ ಹೆಣ್ಣು?
ಏ ನಮಗೆ ಮಾತಾಡೋ ತೊಗೊಂಡು ಬಂದಿದ್ದು ರೀ ಆಗ.
ಈಗ ನಾವು
ಹ್ಮ್.
ನಾವಿನ್ನ ಈಗಿನಾರ ಅಲ್ರಿ.
ಓ, ಮುಂಚೆ ಹಂಗೆ ಹೇಳ್ತಾ ಇದ್ದಿದ್ದು ಹಲಗಲ್ಲಿ ನೀರಿಲ್ಲ.
ಮತ್ತು ಗಿರ್ನಿ ಇದ್ದಿದ್ದಿಲ್ಲ ರೀ, ಬೀಸಿ ರೊಟ್ಟಿ ಮಾಡೋದು ರೀ. ಅವೆಲ್ಲ ಕಲ್ಲು ಪಾಲು ಎಲ್ಲ ಹೋದವು ರೀ ಈಗ ಅವು.
ಹ್ಮ್ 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 ಹ್ಮ್. ಇಲ್ಲಿ ದೊಡ್ಡ ದೊಡ್ಡದು ಅಂದ್ರೆ ತಿರ್ಗಾ ಬೀಸ ಕಲ್ಲು ಎಲ್ಲ ಇದ್ದು, ಹಳೆ ಪಾತ್ರೆಗಳು,
ಹ್ಞೂ ರೀ, ಎಲ್ಲ ಇದ್ದು ರೀ. ಹ್ಞೂ ರೀ, ಏನು ಹಂಡೆ ಅಂದಾನ ಕಾರು ರೀ,
ಮತ್ತೆ ವಜ್ರದ ಅಲ್ಲಪ್ಪ ಬೆಳ್ಳಿ ಪಾತ್ರೆಗಳು ದೊಡ್ಡ ದೊಡ್ಡದು ಎಲ್ಲ ಇತ್ತು.
ಎಲ್ಲ ಇದ್ದು ರೀ.
ಅಂದ್ರೆ ಎಲ್ಲ ಹೋಯ್ತಾ?
ಎಲ್ಲ ಹೋಗಿಬಿಟ್ಟಾರೆ.
ಹಾಂ.
ನಾವಟ್ ಮಾಡಿಸೋದು ರೀ, ಅವರಟ್ ಮಾಡಿಸೋದು, ಅವರಟ್ ಮಾಡಿಸೋದು, ಅವಟ್ ತಿಂದು ಇವಟ್ ತಿಂದು ಎಲ್ಲ ಹೋಗ್ಯಾರ.
ಹ್ಮ್ ಹ್ಮ್ ಹ್ಮ್. ಓಕೆ, ಬನ್ನಿ. ನೀವ್ ಹೇಳಿದ್ರಲ್ಲ ಪನಿಷ್ಮೆಂಟ್ ಕೊಡ್ತಾ ಇದ್ರು ಅಂತ ಹೇಳಿ, ಎಲ್ಲಿ ಕಟ್ಟಾಕ್ತಾ ಇದ್ರು?
ಇಲ್ಲೇ
ಏನ್ ತಪ್ಪುಗಳನ್ನ ಆವಾಗ ನೀವು ಕಾಣಂಗೆ ಏನ್ ತಪ್ಪುಗಳನ್ನ ಮಾಡಿ ಬರ್ತಾ ಇದ್ದಿದ್ದು?
ಇವೇ ರೀ ಗಂಡ ಹೆಂಡ್ರ ಜಗಳ ತುಡುಗು ಮಾಡಿದ್ದು ಇವೆಲ್ಲ ಬಂದವು ಅಂದ್ರೆ ಇಲ್ಲಿ ಇಲ್ಲಿ ದನಿಯಾರು ಕುಂದ್ರಾರ್ರಿ, ಆ ಬ್ಯಾಡ್ರ ಮಂದಿ ಒಟ್ಟರು ಇಲ್ಲಿ ಕೆಳಗೆ ಕುಂದ್ರಾರ್ರಿ. ಅಲ್ಲಿ ಇವು ಸುತ್ತಲೂ ಈಗ ಗಿಡಗಳಿದ್ದು ರೀ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಅಲ್ಲಿ ಗಿಡಕ್ಕೆ ಕಟ್ಟಿ ಕೇಸಿಂದ ಬಿಡ್ಯಾವ್ರಿ.
ಓ, ಹಿಂಗೆ ಎಂತ ಮರಕಟ್ಟು ಹೊಡಿತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಚಾಟಿ ಕೋಲಲ್ಲಿ ಹೊಡ್ತಾ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಅದೇನೆ.
ಹ್ಞೂ ರೀ, ಹ್ಞೂ. ಏನು ಬಾರ್ಕೊಂಡು ಮನ್ಕೊಂಡು ಇಟ್ಟಿಟ್ಟಿದ್ರಿ.
ಅಯ್ಯಯ್ಯೋ. ಹಾಂ ಹಾಂ.
ಈಗ ಈಗ ಬಡಿಸ್ಕೊಂಡಾರ ಒಂದು ಇಬ್ಬರು ಈಗ ಮನೆ ಮನೆ ಸಾತ್ತಾರ್ರಿ.
ಓಕೆ, ಅವರಿಬ್ರು ಇದ್ದಿದ್ದು. ಏನೇ ತಪ್ಪಾದ್ರೂ ಇಲ್ಲಿಗೆ ಬರ್ತಾ ಇದ್ದಿದ್ದು.
ಹಾಂ, ಇಲ್ಲಿಗೆ ಬರ್ತಿತ್ತು ರೀ.
ಅವಾಗ ಹೆಂಗಿತ್ತು ನೀವು ಕತೆ ಕೇಳ್ದಂಗೆ? ಇಲ್ಲಿ ಸಿಪಾಯಿ ದಂಗೆ ಆಯ್ತಲ್ಲ, ಹಲಗಲಿ ಬೇಡರ ದಂಗೆ, ನಿಮಗೆ ಎಷ್ಟು ಗೊತ್ತು?
ಹ್ಞೂ, ಯಾರು ಇವ್ರಿಗೆ ಗೊತ್ತು ರೀ. ನನಗೆ ಬರೀ ಈ ಪೊಲೀಸರು ಬರೀ ಬಂದಕ್ಕೆ ಹೋಗೋದು ಅಷ್ಟೇ ಗೊತ್ತಿಲ್ಲ ನಮಗೆ.
ಓ, ಅದ್ ಬಿಟ್ರೆ ಬೇರೆ ಇನ್ನೇನು ಗೊತ್ತಿಲ್ಲ.
ಏನು ರೀ, ಏನಿಲ್ಲ ರೀ.
ಓಕೆ.
ಆ ಪೊಲೀಸರು ಈಗ ಸೆರೆ ಮಾಡ್ತಿದ್ರು ರೀ ಇಲ್ಲಿ ನಮ್ಮ ಬ್ಯಾಡ್ರ ಮಂದಿ.
ಹ್ಮ್ ಹ್ಮ್ ಹ್ಮ್. ಆ ಸಮಯದಲ್ಲಿ ಇಲ್ಲಿ ಸರ್ನಾಯಕರ ಮನೆಗೆ ಏನಾರು ಎಫೆಕ್ಟ್ ಆಯ್ತಾ? ಇಡೀ ಊರೇ ಭಸ್ಮ ಆಯ್ತು.
ಹ್ಞೂ ರೀ.
ಇಲ್ಲಿ ಏನಾಯ್ತು?
ಇಲ್ಲಿ ಇಲ್ಲಿ ಏನಾಗಿಲ್ಲ ರೀ, ಏನಿಲ್ಲ ರೀ.
ಇಲ್ಲಿ ಏನಾಗ್ಲಿಲ್ಲ. ಓಕೆ.
ಮತ್ತು ಇವರ 6 ತಾಸು ರಾತ್ರಿಯಾಗ ಅವ ಜೈಲು ಬಾಗ್ಲ ತೆಗ್ಸಿದ್ರಿ.
ಜೈಲ?
ಹ್ಞೂ ರೀ, ಅವ್ರು ರೀ ಈ ಒಟ್ಟು ಬ್ಯಾಡ್ರ ಮಂದಿ ಹಿಡ್ಕೊಂಡು ಹೋಗಿದ್ರು ರೀ.
ಹಾಂ ಹಾಂ ಹಾಂ. ಗೊತ್ತಾಯ್ತು.
ಜೈಲ್ನ್ಯಾಗ ರೀ. ಇದು ಮಾನಿಪುರ ಅವರು ಒಂದು ನಾಲ್ಕೇನೋ ಕೂನಿ ಮಾಡಿದ ಮಂದಿ ಅವರು ಅಲ್ಲೇ ಇದ್ರು ರೀ.
ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿಲ್ಲ,
ಅವ್ರು ನೊಟ್ರು ಅದನ್ನು ಜೈಲು 6 ತಾಸು ರಾತ್ರಿ ಜೈಲು ಬಗಲಾಗ ಕಳಿಸ್ಯಾರ ನೋಡ್ರಿ ಅವ್ರು.
ಇತಿಹಾಸಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ದನ್ಯಾರ ದನ್ಯಾರ ತೇಗಿಸಿ ಈಗ ಒಟ್ಟರು ಅವ್ರು ಕೂಡ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಇವಾಗ ಇವ್ರು ಹೇಳಿದ್ರಲ್ಲ, ಇವರಿಬ್ರು ಕೂಡ ಮೈಸೂರು ಮಹಾರಾಜರ ಮನೆತನಕ್ಕೆ ಸಂಬಂಧಪಟ್ಟವರು ಅಂತ ಹೇಳಿ, ಈ ಮನೆತನಕ್ಕೆ ಕೊಟ್ಟಿದ್ರು ಅಂತ ಹೇಳಿ, ಅವ್ರ ಹೆಸರೇನಾರು ಗೊತ್ತಾ ನಿಮ್ಗೆ?
ಏ ಇಲ್ರಿ, ಅವ್ರ ಹೆಸರು ಗೊತ್ತಿಲ್ಲ ರೀ, ಇವ್ರಿಗೆ ಗೊತ್ತ,
ಅದು ಲಿಸ್ಟನ್ನ ಐತೆ ಅಷ್ಟು.
ಇವ್ರಿಗೆ ಗೊತ್ತು ರೀ ಅವ್ರ ಹೆಸರು.
ಹ್ಮ್ ಹ್ಮ್. ಯಾವಾಗ ಕೊಟ್ಟಿರೋದು ಬನ್ನಿ ನೋಡೋಣ. ಬ್ರಿಟಿಷರು ಸರ್ ಅಂತ ಹೇಳ್ಬಿಟ್ಟು ಅವರಿಗೆ ಪದವಿನ. ಓ, 1932ರಲ್ಲಿ ರಾವ್ ಸಾಹೇಬ್,
ರಾವ್ ಬಹದ್ದೂರ್,
ಅಲ್ಲ ರಾವ್ ಸಾಹೇಬ್ ಅಂತ ಬರ್ದಿದ್ದಾರೆ ಅಲ್ಲಿ.
ರಾವ್ ಸಾಹೇಬ್
ರಾವ್ ಸಾಹೇಬ್ ಶಿವ ಸಿದ್ದಪ್ಪ ವೀರಪ್ಪ ಸರ್ನಾಥ್.
ಇದು ಸರ್ನಾಯ್ಕ, ಶಿವಸಿದ್ದಪ್ಪ ಸರ್ನಾಯ್ಕ. ಸರ್ನಾಯ್ಕ.
ಸರ್ನಾಯಕ್ ಲೋಕನಾಥ್ ಅಂತ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಬಿರುದುಗಳನ್ನ ನೋಡ್ಬೋದು. ಓಕೆ, ಮುಧೋಳಕ್ಕೆ ಹೋದ್ರೆ ಇವಾಗ ಅವ್ರನ್ನ ಮಾತಾಡಿಸ್ಬೋದು ನಾವು.
ಹ್ಞೂ ರೀ, ಬೇಕಾದ್ರೆ
ಅಲ್ಲ ಚೆನ್ನಾಗಿದೆ. ಓಕೆ,
ನಿಮ್ಮ ವಯಸ್ಸದವ್ರು ತಂಗಿಯಾರು ಅದಾರ ರೀ, ಅವರೆಲ್ಲ ಹೇಳ್ತಾರೆ ಹೇಳ್ತಾರೆ.
ಬರ್ತೀವ್ರಿ.
ಹ್ಞೂ ರೀ.
Thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.